ಮಗ ವಡಿ ಮಗ ವಡಿ ಮಗ ಬಿಡಬೇಡ ಉನ್ನ ಶ್ರೀರಾಮ್ಪುರ ಗಲ್ಲಿ ಸುತ್ತ.
ಇಲ್ಲ, ನಾನು ಮಾಡುದಿಲ್ಲ.
ಮತ್ತೆ ಇವೆಲ್ಲ ಬಾವಲಿ ಸ್ವಲ್ಪ ನಮಗೆ ಹೆಲ್ಪ್ ಆಗಿದೆ.
ಎಲ್ಲ ಲಗೋರಿ ಹಾಕ್ತಿದ್ದಾರೆ, ತೋರಿಸ್ತಾರೆ. ನಿಲ್ಸಿ, ನಾವೀಗ ಫೋಟೋ ತೆಗೀವಾ ಅಂತ ಹೇಳಿ ನಿಲ್ಸಿದ್ದೇವೆ ಇವಾಗ. ನಾನಲ್ಲ, ನಾನು ಎಂತ ಸಹ ಮೇಕಪ್ ಮಾಡಲಿಲ್ಲ. Hello guys, welcome to my YouTube channel. So ನಾನು ನಿನ್ನೆನೇ ಹೇಳಿದ್ದೆ, ನನ್ನ ಫ್ರೆಂಡ್ ಮದುವೆ ಇದೆ, ಹೋಗ್ಬೇಕಂತೇಳಿ. ಸೊ ಎಲ್ಲ ಹೊರಟು ಹೋಗ್ತಿದ್ದೇವೆ ಇವಾಗ. ನಮ್ಮ ಜೊತೆಯಲ್ಲಿ ನೋಡಿ ತೃಪ್ತಿ ಅವರಿದ್ದಾರೆ. ತೃಪ್ತಿ, ಹಾಯ್ ಮಾಡು. ಆ್ಯಂಡ್ ಕೃತಿಕಾ ಇದ್ದಾಳೆ. ಇವಳ ನೋಡಿರ್ತೀರಾ ಎಲ್ರು. ಇವಳು ಒಬ್ಳು ಕಾವ್ಯ.
ಹೆಸರೇ ಮರ್ತೋಯ್ತು ಅವಳಿಗೆ.
ಇಲ್ಲ, ನೆನಪಿದೆ ನಂಗೆ. ಇವಾಗ ಹೊರಟಿದ್ದೇವೆ ಪುತ್ತೂರಿಂದ, ಇನ್ನು ಕಡಬಕ್ಕೆ ಹೋಗ್ಬೇಕು, ಹೋಗ್ತಾ ಇದ್ದೇವೆ.
ಮೇಡಮ್ ಅವರ.
ತುಲೆ ನಮ್ಮ ತೃಪ್ತಿನೇ ಮಸ್ತ್ ಟೈಮ್ ಆಯ್ಬುಕ್ಕ ಎನ್ನ ವ್ಲಾಗ್ ಬರೋದಿಲ್ಲ. ಇಜ್ಜಿ, ಎನ್ನ ಫಸ್ಟ್ ಇವಲ್ಲ ಅಲ್ಲ, ಫಸ್ಟ್ ವ್ಲಾಗ್ ಅಂತ ತೋಜೋ.
ಮೇಡಮ್ ಅವ್ರು ರೆಡಿ ಆಗೋಕೆ ಚೂರು
ಲೇಟ್ ಆಯ್ತು. ನಾನಲ್ಲ, ನಾನು ಎಂತ ಸಹ ಮೇಕಪ್ ಮಾಡಲಿಲ್ಲ. ನಾನು ಮಾಡಲಿಲ್ಲ, ಬರೀ ಲಿಪ್ಸ್ಟಿಕ್ ಹಾಕಿದ್ದೇನೆ ಅಷ್ಟೇ.
ಓ ಭ್ರಮೆ. ಯಾನ್ ತೂಪುನೆ ಕಮ್ಮಿ ಎಲ್ಲ ಫಾಲೋವಿಂಗ್ ಉಂಟು ಅವೇ ತೋಲ.
ನಾನು ವೆಜ್ ತಿಂತಿದ್ದೇನೆ.
Yes, ready. 3, 2, 1, start.
ನಮ್ಮ ಕ್ಲಾಸ್ಮೇಟ್.
Everybody come on to the floor,
<laughs> ಹಾ, ಫೈನಲಿ ಮದುವೆ ಮುಗೀತು. ಈಗ ಹೋಗ್ತಿದ್ದೇವೆ ಮತ್ತೆ ಮನೆಗೆ. ಇಲ್ಲ, ನಾನು ಮಾಡುದಿಲ್ಲ, ನಾನು ಮಾಡುದಿಲ್ಲ. ಮತ್ತೆ ನಮ್ಮ ಮನೆಗೆ. ಸೊ ಕಡಬದಿಂದ ಇನ್ನು ಪುತ್ತೂರಿಗೆ ಹೋಗಿ ಇನ್ನು ನನ್ನ ಮನೆಗೆ ಹೋಗ್ಬೇಕು ನಾನು. ಅಯ್ಯೋ, ತುಂಬಾ ದೂರ ಉಂಟು.
ಗಾಳಿ ಚೂರು ಬರಡ್ ಬಿರಿಯಾನ.
So, ನಾವಿವಾಗ ಇಲ್ಲಿ ಎಂತ ಇಲ್ಲಿ ಪ್ಲೇಸ್ ನಂಗೆ ಗೊತ್ತಿಲ್ಲ, ಕಡಬ ಎಲ್ಲ ನನಗೆ ಗೊತ್ತಿಲ್ಲ. ಇಲ್ಲಿ ಪ್ಲೇಸ್ ಚೆನ್ನಾಗಿದೆ ಅಂತೇಳಿ ನಿಲ್ಸಿ ನಾವೀಗ ಫೋಟೋ ತೆಗೀವಾ ಅಂತೇಳಿ ನಿಲ್ಸಿದ್ದೇವೆ. ಇವಾಗ ಫೋಟೋ ಶೂಟ್ ಮಾಡ್ತಿದ್ದೇವೆ ನೋಡಿ. ಓಕೆ, ಗಾಡಿ ನಿಲ್ಸಿ ನಾವು ಕಬ್ಬಿನ ಹಾಲು ಕುಡಿಲಿಕ್ಕೆ ಬಂದ್ವಿ.
ಶ್ರದ್ಧನು ಲೆಕ್ಕೊಡು ಜ್ಯೂಸುಗೆ.
ಹಾ, ಎಲ್ಲ ಲೆಕ್ಕಡೆ.
ನೆನ್ಪಲ್ಲತ್ತ ಒಂಜಿ ಜ್ಯೂಸ್
ಬುಡ.
ಕಾಸು ಕೊರ್ಪುಂಡು ಪೋಯ.
ಯಾವ ಶ್ರದ್ಧಾ ಪರಿಯರಡು.
ಫೈನಲಿ ಫಂಕ್ಷನ್ ಎಲ್ಲ ಮುಗೀತು. ಸೊ ಬಂದೆ. ಇನ್ನು ಮತ್ತೆ ನೈಟ್ ಹೋಗಲೇಬೇಕು. family ಎಲ್ಲ ನಾವು ಹೋಗ್ತಿದ್ದೇವೆ. ಇವಾಗ ನಾನು ಒಬ್ಬಳೇ ಹೋಗಿದ್ದೇನೆ. ಇನ್ನು ನೈಟ್ ನನ್ನ ಮನೆಯವರೆಲ್ಲ ಬರ್ತಿದ್ದಾರೆ. ಸೊ ನೈಟ್ ಮತ್ತೆ ಅವರ ಮನೆಯಲ್ಲಿ ರಿಸೆಪ್ಷನ್ ಇದೆ. ಸೊ ಅದಕ್ಕೆ ಹೋಗ್ತಿದ್ದೇನೆ ನೈಟ್. ಗಾಯ್ಸ್, ನಮ್ಮ ಮನೆಯಲ್ಲೆಲ್ಲ ಲಗೋರಿ ಆಡ್ತಿದ್ದಾರೆ, ತೋರಿಸ್ತೇನೆ.
ಮಗ ಒಡಿ ಮಗ ಒಡಿ ಮಗ ಬಿಡಬೇಡ ಉನ್ನ.
ಶ್ರೀರಾಮ್ಪುರ ಗಲ್ಲಿ ಸುತ್ತ ವಡಿ ಮಗ ವಡಿ ಮಗ ವಡಿ ಮಗ ಬಿಡಬೇಡ ಉನ್ನ. ಶ್ರೀರಾಮ್ಪುರ ಗಲ್ಲಿ ಸುತ್ತ.
ಆಲ ಬಾವಲಿ ಸೋಕ್ರ ಒಂದುಂಟು.
ಅಲ್ಲ, ಬಾವಲಿಗೆ ಉಂಟು.
ಎನ್ನ ಪೇರಲ್ಲ ಅವಳಿ ಬಾ. ಗಂಡನಿಗೆ ಅಪೋಸಿಟ್ ಹೆಂಡತಿ.
ನೀವು ಕಂದಾಯ ಬಿಡ್ತೀನಿ, ದೂರ ಆಗ್ಲಿ. ಡಿಸ್ಕಷನ್ ಡಿಸ್ಕಷನ್ ಆಗ್ತಿದೆ. ನಮ್ಮ ಬಾಯ್ ನಾಳೆ ರಿಸಲ್ಟ್.
ವಡಿ ಮಗ ವಡಿ ಮಗ ವಡಿ ಮಗ ಬಿಡಬೇಡ ಉನ್ನ. ಶ್ರೀರಾಮ್ಪುರ ಗಲ್ಲಿ ಸುತ್ತ.
ಸಿಹಿ ಎಲ್ಲ ಆಡ್ತಿದ್ದಾರೆ ನೋಡಿ.
ಫೈನಲಿ ಆಡಿ ಆಡಿ ಸುಸ್ತಾಯಿತು. ಎಲ್ಲರೂ ಈಗ ಕೂತಿದ್ದಾರೆ, ರೆಸ್ಟ್ ಮಾಡ್ತಿದ್ದೇವೆ. ಹೋಯಪ್ಪ ಗಣಿತಾನೆ. ಸೊ ಇವ್ರದೆಲ್ಲ ನನ್ನ family ಮೆಂಬರ್ಸ್. ಹೇಗೆ ಅನಿಸುತ್ತೆ ಹೇಳಿ ಆಟ ಆಡಿ?
ಈಗ ಆಟ ಆಡಿ ಬಚ್ಚಿ ಹೋಗಿದೆ. ಇಲ್ಲಿ ನೋಡಿ, ಇಲ್ಲಿ ದೊಂಡೆಯಲ್ಲಿ ಪಸೆ ಎಲ್ಲ ಆಗಿದೆ. ಇವ ಬಂದ ಮೇಲೆ ನಮ್ಮ ಇವರ ಟೀಮ್ ಫುಲ್ ಸೋತೋಗಿದೆ.
ನಮ್ಮ ಟೀಮ್ ವಿನ್ ಆಯ್ತಲ್ಲ?
ವಿನ್ ಆಗಿದೆ.
ಹೌದು.
ಅದು ಏನು ಪ್ರಯೋಜನ ಇಲ್ಲ. ಮತ್ತೆ ಇವೆಲ್ಲ ಬಾವಲ್ಲಿ ಸ್ವಲ್ಪ ನಮ್ಗೆ ಹೆಲ್ಪ್ ಆಗಿದೆ. ಉಪದ್ರ ಸಹ ಆಗಿದೆ.
<laughs>
ಇವರ ಬಾವಲಿಂದ ಇವರ ಟೀಮಿಗೆ ಸ್ವಲ್ಪ ಸೋಲ.
ಯಾನೆ ಔಟ್ ಆತನ 14 ಸರ್ತಿ ಲೆಕ್ಕು.
ಅಂದು.
ನಿನ್ನ ಮಂತಿದ್ದೇನಾ? ನಿಂಗೆ ಹೇಗೆ ಅನಿಸಿತು ಹೇಳು? ಆಟ ಆಡಿ ಹೇಗೆ ಅನಿಸಿತು? ಯಾಕೆ, ಏನ್ ಅನ್ಸಿತು ಹೇಳು.
ಸೊಲ್ಲ ಬಾಯಿ ಒಳಗೆ ಹೋಗ್ತೈತೆ, ಅದಕ್ಕೆ ಇಲ್ಲಿಗೆ ಬಿತ್ತು.
ಸೊಲ್ಲ ಬಿಡ್ಬೇಡ ನೀನು.
ನಿನ್ನ ಲೋಟ ಲಾಸ್ಟ್.
ಸ್ಪ್ರೈಟ್ ಬರಚ್ಚ.
ಹಾ, ಪೋಯ್.
ಆ್ಯಂಡ್ ಇವತ್ತಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೇನೆ. ಸೊ ಇದರ ಕಂಟಿನ್ಯೂಷನ್ ವ್ಲಾಗ್ ಇನ್ನೊಂದು ಆಗ್ತಾನೆ. ಸೊ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.